ನಮಸ್ಕಾರ ಸ್ನೇಹಿತರೆ, Kannada Horror Lokaಕ್ಕೆ ನಿಮಗೆ ಸ್ವಾಗತ ಸುಸ್ವಾಗತ. ಬೆಳಗಾವಿಯಿಂದ ಖಾನಾಪುರ್ ಮಧ್ಯೆ ಹೋಗುವ ರಸ್ತೆ ಮತ್ತು ಸುತ್ತಮುತ್ತಲು ತುಂಬ ದಟ್ಟವಾದ ಕಾಡು. ಹುಣ್ಣಿಮೆಯ ರಾತ್ರಿ ಆಗಿರೋ ಆ ಕಾಡಿನಲ್ಲಿ ಒಬ್ಬ ಸುನೀಲ್ ಅನ್ನೋ ವ್ಯಕ್ತಿ ಕಾರ್ನಲ್ಲಿ ಹೋಗ್ತಾ ಇರ್ತಾನೆ. ರಾತ್ರಿ ತುಂಬ ಜೋರಾಗಿ ಮಳೆ ಇರುತ್ತೆ. ಅವನು ಹೆಂಗೆ ಸ್ಲೋ ಆಗಿ ಕಾರ್ನ ತೊಗೊಂಡು ಹೋಗ್ತಾ ಇರ್ತಾನೆ, ಯಾಕಂದರೆ ಕಾಡಿನ ಮಧ್ಯೆ ರಸ್ತೆ ತುಂಬ ವಕ್ರತಿಕ್ರವಾಗಿರುತ್ತೆ. ಆದ ಕಾರಣ ಅವನು ಸ್ಲೋ ಆಗಿ ಕಾರ್ ತಗೊಂಡು ಮುಂದೆ ಹೋಗಬೇಕಾದ್ರೆ ಒಂದು ಮಹಿಳೆ ಮತ್ತು ಅವಳ ಜೊತೆ ಎರಡು ಪುಟ್ಟ ಮಕ್ಕಳಿರ್ತಾರೆ. ನೋಡೋದಕ್ಕೆ ಅವರು ಸಾಮಾನ್ಯ ಮನುಷ್ಯರ ಥರ ದೂರಿಂದಾನೇ ಕಾಣ್ತಾ ಇರ್ತಾರೆ. ಅವರು ರೋಡಿನ ಮಧ್ಯೆ ನಿಂತಿರಬೇಕಾದ್ರೆ ಕಾರ್ನ ಹಾರ್ನ್ ಅವನು ಸೌಂಡ್ ಮಾಡ್ತಾನೆ, ಆದರೆ ಅವರು ಪಕ್ಕಕ್ಕೆ ಸರಿಯೋದಿಲ್ಲ. ಏನೋ ಒಂಥರ ಅಳುವ ಶಬ್ದ ಅವರಿಗೆ ಕೇಳಿಸ್ತಾ ಇರುತ್ತೆ. ಈ ಅಳು ಶಬ್ದ ಯಾಕೆ ಬರ್ತಾಯಿದೆ, ಇವರೇ ಅಳ್ತಾ ಇರ್ಬೋದು ಅಂತ ಇವನು ಕಾರ್ನ ಅವ್ರ ಹತ್ರ ಕರ್ಕೊಂಡೋಗಿ ಕಾರ್ನ ನಿಲ್ಲಿಸ್ತಾನೆ. ಡೋರ್ ಓಪನ್ ಮಾಡಿ ನೋಡಬೇಕಾದ್ರೆ ಹೊರಗಡೆ ಯಾರೂ ಇರೋದಿಲ್ಲ. ಸುತ್ತಮುತ್ತಲ ನೋಡ್ತಾನೆ, ಯಾರೂ ಇರೋದಿಲ್ಲ. ಇದೇನೋ ನನ್ನ ಭ್ರಮೆ ಇರ್ಬೋದು ಅಂತ ಅವನು ಕಾರ್ನಲ್ಲಿ ಹತ್ಕೊತಾನೆ. ಹತ್ಕೊಂಡು ಸ್ವಲ್ಪ ಮುಂದೆ ನೋಡಬೇಕಾದ್ರೆ ಸೈಡ್ ವ್ಯೂ ಮಿರರ್ನಲ್ಲಿ ಮತ್ತೆ ಅದೇ ಆಕೃತಿ, ಒಂದು ಮಹಿಳೆ, ಎರಡು ಪುಟ್ಟ ಮಕ್ಕಳು. ಆ ಮಹಿಳೆಯ ಕಣ್ಣು ತುಂಬ ಕೆಂಪಾಗಿತ್ತು, ತುಂಬ ಬ್ರ್ಯಾಕ್ನೆಟ್ಸ್ ಕೂಡ ಇತ್ತು, ಅಂದರೆ ಒಂಥರ ಕೆಂಪಾಗಿ ಹೊಳಿತಾ ಇತ್ತು. ಇವನು ಏನು ಇಲ್ಲಿ ಏನೂ ಸರಿ ಇಲ್ಲ ಅಂತ ಇವನು ಕಾರ್ನ ಜೋರಾಗಿ ತೊಗೊಂಡು ಹೋಗೋದಕ್ಕೆ ಕಾರ್ನ ಸ್ಟಾರ್ಟ್ ಮಾಡ್ತಾನೆ. ಕಾರ್ ಸ್ಟಾರ್ಟ್ ಮಾಡಿದ ತಕ್ಷಣ ಹಿಂದೆ ಯಾರೋ ಸೀಟನ್ನು ಕೊರಿತಾ ಇರ್ತಾರೆ. ಯಾರಿದು ಕೊರಿತಾ ಇದ್ದಾರೆ ಅಂತ ಹಿಂದೆ ತಿರುಗಿ ನೋಡಿದಾಗ ಯಾರು ಸೀಟ್ನ ಪರಿಸ್ತಾ ಇದ್ದಾರೆ, ಯಾರು ಈ ಸೀಟ್ನ ಜೋರಾಗಿ ಕೆರಿತಾ ಇದ್ದಾರೆ ಅಂತ ಅವನು ನೋಡ್ತಾನೆ. ನೋಡಬೇಕಾದ್ರೆ ಹಿಂದೆ ಯಾರೂ ಇರೋದಿಲ್ಲ. ಅದರಲ್ಲಿ ಮಿರರಲ್ಲಿ ನೋಡಿದಾಗ ಅದೇ ಆಕೃತಿ, ಒಂದು ಮಹಿಳೆ, ಎರಡು ಚಿಕ್ಕ ಬಾಲಕರು. ಇವನು ಭಯದಿಂದ ಕಾರಿಂದ ಇಳ್ಕೋತಾನೆ. ಇಳ್ಕೊಂಡ ತಕ್ಷಣ ಯಾವುದೋ ಒಂದು ವಿಚಿತ್ರ ಆಕೃತಿ ಅವನ ಹಿಂದೆ ಬಂದು ಅವನ ಕುತ್ತಿಗೆಗೆ ಜೋರಾಗಿ ಕಚ್ಚಿಬಿಡುತ್ತೆ. ಅವನು ಅಲ್ಲೇ ಪ್ರಜ್ಞೆ ತಪ್ಪಿ ಕೆಳಗಡೆ ಬೀಳ್ತಾನೆ. ಸ್ಥಳೀಯರು ಅಲ್ಲಿ ಬಂದು ನೋಡಿದಾಗ ಅವನು ಮೃತಪಟ್ಟಿರ್ತಾನೆ. ಬಾಡಿಯಲ್ಲಿ ಒಂದು ಸ್ವಲ್ಪ ರಕ್ತ ಕೂಡ ಇರೋದಿಲ್ಲ. ಇದು ನೋಡಿದಾಗ ಯಾವುದೋ ಪ್ರಾಣಿ ಸಾಯಿಸಿರೋ ಥರ ಇತ್ತು. ಆದರೆ ಪ್ರಾಣಿ ಸಾಯಿಸಿದರೆ ಪಕ್ಕದಲ್ಲಿ ಸ್ವಲ್ಪನಾದರೂ ರಕ್ತ ಕಾಣಿಸ್ಬೇಕಾಗಿತ್ತು. ಆದರೆ ಒಂದು ಹನಿ ಕೂಡ ರಕ್ತ ಅವನ ಬಾಡಿನಲ್ಲಿ ಸಿಗೋದಿಲ್ಲ. ಪೋಸ್ಟ್ ಮಾರ್ಟಮ್ಗೆ ಕರ್ಕೊಂಡು ಹೋದಾಗ, ಬಾಡಿನ ತಗೊಂಡು ಹೋದಾಗ ಅಲ್ಲಿ ಯಾವುದೋ ಪ್ರಾಣಿಯಿಂದ ಇವನು ಸತ್ತಿದ್ದಾನೆ ಅಂತ ಡಿಕ್ಲೇರ್ ಮಾಡ್ತಾರೆ.
ಆದರೆ ಯಾವ ಪ್ರಾಣಿ ಇದು ಶರೀರದಲ್ಲಿ ಒಂದು ತೊಟ್ಟು ರಕ್ತನೇ ಇಲ್ಲದೆ ಇರೋ ಥರ ಸಾಯಿಸಿರೋದು ಅಂತ. ಆದರೆ ಇದರ ಹಿಂದಿನ ಕಥೆ ಏನಂತ ಆ ಸ್ಥಳೀಯರಿಗೆ ಮಾತ್ರ ಗೊತ್ತು. ಅವರು ಕೂಡ ಯಾರ ಮುಂದೆ ಕೂಡ ಬಾಯಿ ಬಿಡೋಕ್ಕೆ ಹೋಗ್ತಿರೋದಿಲ್ಲ. ಆದರೆ ಯಾರಾದರೂ ಈ ರಸ್ತೆಯಲ್ಲಿ ಹೋಗಬೇಕಂದ್ರೆ ಅವರು ಒಂದು ಸಲನಾದರೂ ಈ ರಸ್ತೆಯಲ್ಲಿ ಹೋಗಬೇಡ ಅಂತ ಹೇಳ್ತಿರ್ತಾರೆ. ಸ್ಪೆಷಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಮಧ್ಯರಾತ್ರಿಯಲ್ಲಿ ಅಲ್ಲಿ ಯಾರಿಗೂ ಅವರು ಹೋಗೋದಕ್ಕೆ ಬಿಡ್ತಾನೆ ಇರೋದಿಲ್ಲ. ಹಂಗೋ ಹಿಂಗೋ ಏನಾದರೂ ಕಣ್ ತಪ್ಪಿಸಿ ಯಾರಾದರೂ ಹೋದರೆ ಅಥವಾ ಈ ಜನರ ಕಣ್ಣಿಗೆ ಬೀಳದೆ ಆ ರೋಡಿಂದ ಯಾರಾದರೂ ಹೋಗ್ತಾ ಇದ್ದರೆ ಮಾರನೇ ದಿನ ಈ ರೀತಿಯಾದ ಒಂದು ದುರಂತ ಎಲ್ರಿಗೂ ಕಂಡುಬರುತ್ತೆ. ಇದರ ಹಿಂದಿನ ರಹಸ್ಯವೇನು? ಮುಂದೆ ಕತೆ ಕೇಳ್ತಾ ಕೇಳ್ತಾ ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಇದು ಕತೆಯ ಅಂತ್ಯ ಅಲ್ಲ, ಕತೆ ಸ್ಟಾರ್ಟ್ ಆಗೋದೇ ನಿಜವಾದ ಹಾರರ್ ಸ್ಟೋರಿ ಈಗಿಂದ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ. ಯಾಕೆಂದರೆ ನೀವು ಕಂಟಿನ್ಯೂಸ್ಲಿಯಾಗಿ ನೀವೇನಾದರೂ ನನ್ನ ವೀಡಿಯೋನ ವಾಚ್ ಮಾಡಿ ಲೈಕ್ ಮಾಡ್ತಾಯಿದ್ದರೆ, ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಅನಿಸಿಕೆಗಳನ್ನ ನೀವು ಕಮೆಂಟ್ ಮುಖಾಂತರ ತಿಳಿಸ್ತಾ ಇದ್ದರೆ ನಮಗೂ ಒಂಥರ ಕಾನ್ಫಿಡೆಂಟ್ ಬೆಳೆಯುತ್ತೆ. ಇದೇ ರೀತಿ ನಾವು ಹೊಸ ಹೊಸ ಹಾರರ್ ಕತೆಗಳನ್ನು ನಿಮ್ಮ ಮುಂದೆ ತರ್ತಾನೆ ಇರ್ತೀವಿ. ಈಗ ಬೆಂಗಳೂರಿನ ಮೂರು ಜನ ಹುಡುಗರು, ಅನಿಲ್, ಉದಯ್, ನಾರಾಯಣ್, ಈ ಮೂರು ಜನ ಕ್ಲೋಸ್ ಫ್ರೆಂಡ್ಸ್. ಇವರು ಇಲ್ಲೇ ಈ ಇನ್ಸಿಡೆಂಟ್ ಆಗಿರುವ ಒಂದು ಪಕ್ಕದ ಹಳ್ಳಿಯಲ್ಲಿ ಅನಿಲ್ ಅನ್ನೋವನು ಅಜ್ಜಿಯ ಊರಾಗಿರುತ್ತೆ. ಇವರು ಮೂರು ಜನ ಹಾಲಿಡೇಸ್ಗೋಸ್ಕರ ಇವರು ಇಲ್ಲಿಗೆ ಬರ್ತಾರೆ. ಈ ಹಳ್ಳಿಯಲ್ಲಿ ಇವರು ವಾಸ ಮಾಡ್ತಿರ್ತಾರೆ. ಅನಿಲ್ ಈ ಕಥೆಯ ಮುಖ್ಯ ಪಾತ್ರ. ಇವನೇನು ಮಾಡ್ತಾನೆ ಅಂದರೆ, ಸ್ವಲ್ಪ ಇವನು ಬ್ಯಾಕ್ಗ್ರೌಂಡ್ ತಿಳ್ಕೊಬೇಕಾದ್ರೆ ಇವನು ರಿಚ್ ಫ್ಯಾಮಿಲಿಯಿಂದಾನೇ ಬಿಲಾಂಗ್ ಮಾಡ್ತಾ ಇರ್ತಾನೆ. ಮೂರು ಜನರಿಗೆ ತನ್ನ ಹಳ್ಳಿ ವಾತಾವರಣ ತೋರಿಸೋದಕ್ಕೋಸ್ಕರ ಈ ಊರಿಗೆ ಇವನು ಕರ್ಕೊಂಬಂದಿರ್ತಾನೆ. ಇಲ್ಲಿ ಅನಿಲ್ ಅನ್ನೋವನು ಏನು ಮಾಡ್ತಾನೆ, ಈ ಊರಿಗೆ ಎಲ್ಲರೂ ಕರ್ಕೊಂಬಂದಾಗ ಈ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಮಾಡೋದಕ್ಕೋಸ್ಕರ ಒಂದು ದೂರದ ಒಂದು ಖಾಲಿ ಜಾಗ, ಅಂದರೆ ಇಲ್ಲಿ ಯಾರು ಬರಬಾರ್ದು ಇಂಥ ಜಾಗದಲ್ಲಿ ಹೋಗಿ ಎಲ್ರಿಗೂ ಪಾರ್ಟಿ ಕೊಟ್ಟು ಸೆಲೆಬ್ರೇಷನ್ ಮಾಡೋ ಇವನ ಆಸೆ ಇರುತ್ತೆ. ಅದಕ್ಕೋಸ್ಕರ ಇವನು ಅನಿಲ್, ಉದಯ್, ನಾರಾಯಣ್ ಈ ಮೂರು ಜನ ಪಾರ್ಟಿ ಮಾಡೋದಕ್ಕೋಸ್ಕರ ಯಾವುದಾದ್ರೂ ಒಂದು ಪ್ಲೇಸ್ನ ಹುಡುಕಬೇಕಾದ್ರೆ ಇವರು ಒಂದು ಪ್ಲೇಸ್ನ ಸೆಲೆಕ್ಟ್ ಮಾಡ್ತಾರೆ. ಪ್ಲೇಸ್ನ ಸೆಲೆಕ್ಟ್ ಮಾಡಿಕೊಂಡು ಸ್ವಲ್ಪ ಇವ್ರ ಹಳ್ಳಿಯಿಂದ ಸ್ವಲ್ಪ ದೂರ ಇರುತ್ತೆ. ಆದರೆ ಈ ರಸ್ತೆ ಇದರಿಂದನೇ ಹೋಗಬೇಕು ಅಂದರೆ ಇಂಥ ಭಯಾನಕ ಕಥೆ ಇದೆ ಅಲ್ವಾ, ಈ ರಸ್ತೆಯಿಂದನೇ ಇವರು ಆ ಜಾಗಕ್ಕೆ ಹೋಗಬೇಕಾಗಿರುತ್ತೆ. ಸೊ ಇವರೆಲ್ಲ ಹೋಗ್ತಾರೆ, ಹೋಗಿ ಇವರು ಪಾರ್ಟಿ ಕೂಡ ಮಾಡ್ತಿರ್ತಾರೆ. ಆದರೆ ಇಲ್ಲಿ ಒಂದು ಅಚಾನಕ್ಕಾಗಿ ಅನಿಲ್ಗೆ ಒಂದು ಕಾಲ್ ಬರುತ್ತೆ, ನಿಮ್ಮ ಅಜ್ಜಿಯ ಕಂಡೀಷನ್ ತುಂಬ ಸೀರಿಯಸ್ ಆಗಿದೆ, ಆದಷ್ಟು ಬೇಗ ನೀನು ಕಾರ್ ತೊಗೊಂಡು ಬೇಗ ಬಾ ಅಂತ.
ಇವನು ಕೂಡ ತುಂಬ ಬೇಜಾರು ಮಾಡ್ಕೋತಾನೆ. ಯಾಕೆಂದರೆ ಕಾರ್ ಇರೋದು ಇವನ ಹತ್ರ, ಈ ಮನೆಯಲ್ಲಿ ಒಂದೇ ಕಾರ್ ಇರುತ್ತೆ. ಈ ಕಾರ್ ಇವನು ತಂದಿದ್ದಾನೆ, ಮುಂದೆ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ಎಲ್ಲ ಬ್ಲೇಮ್ ನನ್ನ ಮೇಲೆ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ಕಾರ್ನ ತೊಗೊಂಡು ಹೋಗಬೇಕು ಅಂತ ಅವನು ಡಿಸೈಡ್ ಮಾಡ್ತಾನೆ. ಕಾರ್ನ ತೊಗೊಂಡು ಹೋಗಬೇಕು ಅಂತ ಡಿಸೈಡ್ ಮಾಡಿ ಅವ್ರಿಗೆಲ್ರಿಗೂ ಹೇಳ್ತಾನೆ, ಸಾರಿ ನಾನು ಈಗ ಹೋಗಬೇಕು ಅಂತ. ಸೊ ಅವರು ಕೂಡ ಮೈಂಡ್ ಮಾಡ್ಕೊಳ್ಳೋದಿಲ್ಲ, ಹೋಗಿ ಬಾ, ನಾವು ಅಲ್ಲಿವರೆಗೂ ನಾವು ಇಲ್ಲೇ ಇರ್ತೀವಿ ಅಂತ. ಸೊ ಇವನು ಕೂಡ ಆಯಿತು ಅಂತ ಏನು ಮಾಡ್ತಾನೆ ಅನಿಲ್ ಅನ್ನೋನು ಹೋಗ್ತಾನೆ. ಕಾರ್ನ ಸ್ಪೀಡಾಗಿ ಹೋಗ್ತಾ ಇರ್ತಾನೆ. ಅದೇ ಕಾಡಿನ ಮಧ್ಯೆಯಿಂದ ಇವನಿಗೆ ಹೋಗಬೇಕಾಗಿರುತ್ತೆ. ಇವನು ತುಂಬ ಸ್ಪೀಡಾಗಿ ಡ್ರೈವ್ ಮಾಡ್ತಾಯಿದ್ರು. ಆ ರೋಡು ಒಂಥರ ಕ್ರಾಸಿಂಗ್ ತುಂಬ ಇರೋ ಕಾರಣಕ್ಕೋಸ್ಕರ ಇವನು ಸ್ವಲ್ಪ ನಿಧಾನವಾಗಿ ಟ್ರಾವೆಲ್ ಮಾಡಬೇಕಾಗುತ್ತೆ. ಯಾಕೆಂದರೆ ಇಲ್ಲಿ ಇವನು ಸ್ಪೀಡಾಗಿ ಓಡಿಸಿದ್ರೆ ಮುಂದೆ ಅನಾಹುತ ಆಗ್ಬೋದು. ಯಾಕೆ ಇಂಥ ರಸ್ತೆಗಳಲ್ಲಿ ಕಾರ್ನ ಸ್ಲೋ ಆಗಿ ಹೋಗಬೇಕು. ಹೋಗಬೇಕಾದ್ರೆ ಇವನಿಗೂ ಮುಂದೆ ಒಂದು ಹೆಣ್ಣಿನ ಆಕೃತಿ ಕಾಣಿಸುತ್ತೆ. ಬಿಳಿದಾಗಿ ಕಾಣ್ತಾ ಇರುತ್ತೆ, ಕೂದಲೆಲ್ಲ ಸೈಡಲ್ಲಿ ಬಂದಿರುತ್ತೆ, ಸ್ವಲ್ಪ ಮುಖ ಕೂದಲಿನಿಂದ ಮುಚ್ಚಿರುತ್ತೆ. ಪಕ್ಕದಲ್ಲಿ ಎರಡು ಹುಡುಗರು, ಅವ್ರ ಕಣ್ಣು ಕೂಡ ಸರಿಯಾಗಿ ಕಾಣ್ತಾ ಇರೋದಿಲ್ಲ, ಯಾಕೆಂದರೆ ಅವ್ರ ಕೂದಲು ಕೂಡ ಕಣ್ಣಿನ ಮೇಲೆ ಬಂದು ಮುಚ್ತಾ ಇರುತ್ತೆ. ಇವರು ಹಾರ್ನ್ ಜೋರಾಗಿ ಹೊಡಿತಾ ಇರ್ತಾನೆ ಹೊಡಿತಾ ಇರ್ತಾನೆ, ಅವರು ಬರೋದನ್ನೇ ಇಲ್ಲ, ಸೈಡ್ಗೆ ಹೋಗೋದೂ ಇಲ್ಲ. ಸೊ ಇದಕ್ಕೋಸ್ಕರ ಇವನೇನು ಮಾಡ್ತಾನೆ, ನಿಧಾನಕ್ಕಾಗಿ ಅವ್ರ ಪಕ್ಕದಲ್ಲಿ ತೊಗೊಂಡು ಹೋದಾಗ ಇವನಿಗೆ ಏನೋ ಒಂಥರ ವಿಚಿತ್ರವಾದ ಅನುಭವ ಆಗುತ್ತೆ. ಇಂಥ ಮಧ್ಯರಾತ್ರಿಯಲ್ಲಿ ಇಲ್ಲಿ ಯಾರೂ ಬರೋದಿಲ್ಲ ಅಂತ ಇವನಿಗೂ ಕೂಡ ಗೊತ್ತಿರಬೇಕಾದ್ರೆ ಇಲ್ಲಿ ಯಾರು ನಿಂತಿದ್ದಾರೆ ಮೂರು ಜನ ಅಂತ ಇವನಿಗೂ ಸ್ವಲ್ಪ ಭಯ ಶುರುವಾಗುತ್ತೆ. ಭಯ ಆಗಬೇಕಾಗಿರೋದು ಸಹಜನೇ, ಯಾಕೆಂದರೆ ಈ ಜಾಗದ ಕತೆ ಅವನು ಕೂಡ ತುಂಬ ಕೇಳಿರ್ತಾನೆ. ಆದರೆ ಇಲ್ಲಿ ಮಧ್ಯರಾತ್ರಿ ಹನ್ನೆರಡರ ಮುಂದೆ ಮಾತ್ರ ಆ್ಯಕ್ಟಿವಿಟೀಸ್ ಆಗೋ ಕಾರಣಕ್ಕೋಸ್ಕರ ಇವನು ಯಾವುದು ಯೋಚನೆ ಮಾಡ್ದೇ ಈ ರಸ್ತೆಯಿಂದ ಹೋಗಿರ್ತಾನೆ. ಬರಬೇಕಾದ್ರೆ ಟೆನ್ಷನ್ನಲ್ಲಿ ಮತ್ತೆ ಇದೇ ಜಾಗನಲ್ಲಿ ಬಂದಿರ್ತಾನೆ. ಆದರೆ ಇವನು ಇದನ್ನು ತಿಳ್ಕೊಂಡು ಜೋರಾಗಿ ಗಾಡಿನ ಓಡಿಸ್ಬೇಕಾದ್ರೆ ಮುಂದೆ ಬಂದು ಆ ಚಿಕ್ಕ ಹುಡುಗಿ ಇವನ ಕಾರ್ ಮೇಲೆ ಹತ್ತಿ ಕುಂತು ಬಿಡುತ್ತೆ. ಇವನಿಗೆ ಭಯ ಜೋರಾಗಿ ಇವನು ಕಾರ್ನ ಸ್ವಲ್ಪ ಸ್ಪೀಡಾಗಿ ರ್ಯಾಶಾಗಿ ಡ್ರೈವ್ ಮಾಡ್ತಾ ಇರ್ತಾನೆ. ರ್ಯಾಶ್ ಮಾಡಬೇಕಾದ್ರೆ ಮುಂದೆ ಹೋದಂಗೆಲ್ಲ ಹೋದಂಗೆಲ್ಲ ಆ ಮಹಿಳೆಯವರಿಗೆ ಕಾಣ್ತಾನೆ ಇರುತ್ತೆ. ಮಧ್ಯೆ ರೋಡ್ನಲ್ಲಿ ಏನಾದರೂ ಆಗಲಿ ಅಂತ ಇವನು ಕಾರ್ನ ಗುದ್ಕೊಂಡು ಹೋಗಬೇಕು ಅಂತ ಸ್ಪೀಡಾಗಿ ಓಡಿಸ್ತಾನೆ. ಹೋಗಬೇಕಾದ್ರೆ ಮುಂದೆ ಆ ಮಹಿಳೆ ಕಾಣಿಸೋದಿಲ್ಲ, ಅಚಾನಕ್ಕಾಗಿ ಅವಳು ಮಾಯ ಆಗ್ತಿರ್ತಾಳೆ. ಮುಂದೆ ಓಡಬೇಕಾದ್ರೆ ಹಿಂದೆ ನೋಡಬೇಕಾದ್ರೆ ಯಾರೋ ಓಡಿ ಬಂದಿರೋ ರೀತಿ ಅವನಿಗೆ ಕಾಣ್ತಾ ಇದೆ. ಹಿಂದೆ ಮಿರರಲ್ಲಿ ತಿರುಗಿ ನೋಡಿದಾಗ ಮಿರರಲ್ಲಿ ನೋಡಿದಾಗ ಯಾರೋ ಒಂದು ಹೆಣ್ಣು ಹುಡುಗಿ ಓಡಿ ಬರೋ ಥರ ಅವನಿಗೆ ಕಾಣ್ತಾ ಇರುತ್ತೆ. ಇವನಿಗೆ ಭಯ ಜೋರಾಗುತ್ತೆ. ಅಲ್ಲಿಂದ ಇವನು ಸ್ಪೀಡಾಗಿ ರ್ಯಾಶ್ ಮಾಡಬೇಕಾದ್ರೆ ಹೋಗಿ ಕಾರ್ನ ಒಂದು ಮರಕ್ಕೆ ಜೋರಾಗಿ ಗುದ್ದು ಬಿಡ್ತಾನೆ. ಗುದ್ದ ತಕ್ಷಣ ಇವನು ಅಲ್ಲಿಂದನೇ ಸ್ವಲ್ಪ ಇವನು ಪ್ರಜ್ಞೆ ತಪ್ಪಿ ಬೀಳೋ ರೀತಿ ಆಗುತ್ತೆ. ಆದರೆ ಬೀಳಬೇಕಾದ್ರೆ ಏನು ಗೊತ್ತಿಲ್ಲ, ಇವನೊಂದು ಇವನ ಲಕ್ ಯಾವ ರೀತಿ ಇತ್ತೋ ಗೊತ್ತಿಲ್ಲ. ಯಾಕೆಂದರೆ ಇವನು ಅಲ್ಲೇ ಮೂರ್ಛೆ ತಪ್ಪಿ ಬೀಳ್ತಾನೆ. ಆದರೆ ಇವನಿಗೆ ಯಾವುದೇ ರೀತಿ ಹಾನಿ ಆಗೋದಿಲ್ಲ.
ಬೆಳಿಗ್ಗೆ ಆದ ತಕ್ಷಣ ಊರಿನ ಜನರು ಬಂದು ನೋಡ್ತಾರೆ, ಇಲ್ಲಿ ಒಂದು ಕಾರು ಕೆಳಗಡೆ ಬಿದ್ದಿದೆ, ಅಂದರೆ ಮರಕ್ಕೆ ಗುದ್ದಿಲ್ಲ. ಯಾವ ರೀತಿ ಒಂದು ಘಾಟ್ ಸೆಕ್ಷನ್ ಇರುತ್ತಲ್ಲ, ಘಾಟ್ನಲ್ಲಿ ಮುಂದೆ ಹೋಗಿ ಕಾರ್ ಬಿದ್ದಿದೆ, ಇವನು ಹೊರಗಡೆ ಬಿದ್ದಿದ್ದಾನೆ. ಇವನು ಸ್ಥಳೀಯರು ಹೋಗಿ ಪಕ್ಕದ ಆಸ್ಪತ್ರೆಯಲ್ಲಿ ಸೇರಿಸ್ತಾರೆ. ಇವನಿಗೆ ಯಾವುದೇ ರೀತಿ ಹಾರ್ಮ್ ಆಗಿರೋದಿಲ್ಲ. ಅಲ್ಲಿ ಹೋದ ತಕ್ಷಣ ಈಗ ಅವ್ರ ಮನೆಯವರು ಎಲ್ಲರೂ ಬಂದಿರ್ತಾರೆ. ಅವನು ಕೂಡ ನಡೆದಿರೋ ಸುದ್ದಿ ಎಲ್ಲ ಹೇಳ್ತಾನೆ, ಈ ರೀತಿ ನನ್ನ ಜೊತೆ ಆಯಿತು ಅಂತ. ಆವಾಗ ಇವನು ಹೇಳ್ತಾನೆ, ನೀನು ಯಾಕೆ ಅಲ್ಲಿಂದ ಬರಬೇಕಾಗಿತ್ತು, ಬಂದರೂ ಅಷ್ಟೊಂದು ರ್ಯಾಶಾಗಿ ಯಾಕೆ ಗಾಡಿ ಓಡಿಸಿದೆ ಅಂತ. ಆವಾಗ ಇವನು ಹೇಳ್ತಾನೆ, ಇಲ್ಲ ಅಜ್ಜಿಗೆ ಸೀರಿಯಸ್ ಆಗಿತ್ತು, ಮತ್ತು ಕಾರ್ ಕೂಡ ಒಂದೇ ಇದೆ, ಏನಾದರೂ ಅನಾಹುತ ಆಯಿತು ಅಂದರೆ ಏನು ಮಾಡಬೇಕು, ಅದಕ್ಕೋಸ್ಕರ ನಾನು ರ್ಯಾಶ್ ಆಗಿ ಬಂದೆ ಅಂತ ಹೇಳಿದಾಗ, ಅರೆ ನೀವು ರ್ಯಾಶಾಗಿ ಯಾಕೆ ಬರಬೇಕಾಗಿತ್ತು, ಏನಾದರೂ ಹೆಚ್ಚು ಕಮ್ಮಿ ಆಗಿತ್ತು ಅಂದರೆ ಅಜ್ಜಿನ ನಾವು ಬೇರೆ ಏನಾದರೂ ವ್ಯವಸ್ಥೆ ಮಾಡಿ ಹಾಸ್ಪಿಟ್ಲಿಗೆ ನಾವು ಕರ್ಕೊಂಡು ಹೋಗ್ತಾ ಇದ್ವಿ, ಸೊ ನಿನಗೇನಾದರೂ ಆಗಿತ್ತು ಅಂದರೆ ಆ ರಸ್ತೆ ಎಂಥದ್ದಿದೆ ಅಂತ ನಿನಗೆಲ್ಲ ಗೊತ್ತಿದೆ ಅಲ್ವಾ, ಆದರೂ ನೀನು ಯಾಕೆ ಅಲ್ಲಿಂದ ರ್ಯಾಶಾಗಿ ಬರಬೇಕಾಗಿತ್ತು ಅಂತ. ಸೊ ಇವನು ಏನು ಗೊತ್ತಿಲ್ಲ, ಅಲ್ಲಿ ಹೋದವರು ಜೀವಂತವಾಗಿ ಯಾರೂ ಬರ್ತಿರೋದಿಲ್ಲ, ಆದರೆ ಇವನು ಜೀವಂತವಾಗಿ ಬಂದಿರ್ತಾನೆ. ಯಾವ ಹಿಂದಿನ ಜ ಹೋದ ಜನ್ಮದ ಕರ್ಮದ ಪುಣ್ಯ ಅಂತ ಗೊತ್ತಿಲ್ಲ, ಯಾಕಂದರೆ ಇವನು ಮಾತ್ರ ಜೀವಂತವಾಗಿ ಬಂದಿರ್ತಾನೆ. ಆದರೆ ಇವನು ಹೇಳೋ ಪ್ರಕಾರ ಕಾರ್ನಲ್ಲಿ ಇವನು ಇರೋದಿಲ್ಲ, ಕಾರ್ ಹೋಗಿ ಪಕ್ಕದ ಘಾಟ್ ಘಾಟಲ್ಲಿ ಬಿದ್ದಿರುತ್ತೆ ಮತ್ತು ಇವನು ರೋಡ್ ಹೊರಗಡೆ ಬಿದ್ದಿರ್ತಾನೆ. ಆದರೆ ಇವನಿಗೆ ಕ್ಲಿಯರಾಗಿ ನೆನಪಿತ್ತು, ಇವನು ಕಾರ್ನಲ್ಲೇ ಮೂರ್ಛೆ ತಪ್ಪಿ ಬಿದ್ದಿರುವುದು. ಯಾಕಂದರೆ ಕಾರೊಂದು ಮರಕ್ಕೆ ಗುದ್ದಿತ್ತು, ಮರಕ್ಕೆ ಗುದ್ದಿರುವ ಕಾರು ಹೋಗಿ ಒಂದು ಘಾಟ್ನಲ್ಲಿ ಬೀಳೋದಕ್ಕೆ ಯಾವ ರೀತಿ ಸಾಧ್ಯ? ಇವನ ಮಣ್ಣಲ್ಲಿ ಕೂಡ ಅದೇ ಕ್ವಶನ್ ಬರ್ತಾ ಇರುತ್ತೆ. ಆದರೆ ಇವನಿಗೆ ಅಲ್ಲಿ ಆಗ್ತಿರೋ ಆ್ಯಕ್ಟಿವಿಟೀಸ್ಗೆ ಕಾರಣ ಏನು, ಯಾಕೆ ಆಗ್ತಾಯಿದೆ ಅಂತ ಇವನಿಗೂ ಕೂಡ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ಇವನು ಕೇಳ್ತಾನೆ, ಎಲ್ರಿಗೂ ಫೋರ್ಸ್ ಮಾಡಿ ಕೇಳ್ತಾನೆ ಅಲ್ಲಿ ಹಿಂದಿನ ರಹಸ್ಯವೇನು ಅಂತ. ಈ ರಹಸ್ಯದ ಕತೆ ಏನಿದೆ, ಇದು ಕೂಡ ಹಾರರ್ ಸ್ಟೋರಿಗಿಂತ ಒಂದು ಭಯಾನಕ ಸ್ಟೋರಿ ಅಂತಲೇ ಹೇಳ್ಬೋದು. ಏನಂದರೆ, ಆ ಪಕ್ಕದ ಊರಿನಲ್ಲಿ ಒಂದು ಹಳ್ಳಿನಲ್ಲಿ ಒಬ್ಬಳು ಮಾಟಗಾರ್ತಿ ಇರ್ತಾಳೆ. ಆ ಮಾಟಗಾರ್ತಿ ಯಾವ ರೀತಿ ಅಂದರೆ ತನ್ನ ಮಾ ಅಂದ್ಕೊಂಡಿರೋ ಸಾಧನೆಗಳನ್ನು ಎಲ್ಲನ ಅವರು ಪೂರೈಸ್ಕೊಂಡಿರ್ತಾಳೆ. ಸೊ ಅವಳು ಏನು ಮಾಡಬೇಕು ಅನ್ಕೋತಾಳೋ ಅದನ್ನು ಕೂಡ ಕೇವಲ ಒಂದು ಕ್ಷಣದಲ್ಲಿ ಮಾಡಿ ಮುಗಿಸುವಂಥ ಶಕ್ತಿಶಾಲಿ ಮಾಂತ್ರಿಕ ಅವಳು ಇರ್ತಾಳೆ. ಆದರೆ ಅವಳು ಮಾಡೋ ಮಾಂತ್ರಿಕತೆ ಏನಿದೆ, ಅವಳು ಮಾಡೋ ವಾಮಾಚಾರ ಆಗಿರ್ಬೋದು, ಏನೇ ಆಗಿರ್ಬೋದು, ಅದು ಊರಿನಲ್ಲಿ ಯಾರಿಗೂ ಗೊತ್ತಾಗ್ತಾನೆ ಇರೋದಿಲ್ಲ. ಅಷ್ಟು ಅವಳು ಕ್ಲಿಯರಾಗಿ ಅಂದರೆ ಯಾರ ಕಣ್ಣಿಗೆ ಬೀಳ್ದೇನೆ ಅವರು ಮಾಡ್ತಾ ಇರ್ತಾಳೆ. ಆದರೆ ಊರಿನಲ್ಲಿ ಅವಳು ನೋಡೋದಕ್ಕೆ ಒಂದು ಸಾಮಾನ್ಯ ಹೆಣ್ಣು ಮಗಳು ಥರನೇ ಕಾಣ್ತಾ ಇರ್ತಾಳೆ. ಆದರೂ ಕೂಡ ಅವಳು ರಾತ್ರಿ ಹೊರಗಡೆ ತಿರುಗಾಡ್ತಾಳೆ ಅನ್ನೋದನ್ನು ಕೆಲವೊಬ್ಬರು ನೋಡಿರ್ತಾರೆ. ಅವರು ಕೂಡ ಅವ್ರ ಮನೆಯಲ್ಲಿ ಹೇಳಿದಾಗ ಮನೆಯಲ್ಲಿ ಯಾರು ಕೂಡ ಅದನ್ನು ಸರಿಯಾಗಿ ನಂಬ್ತಾ ಇರೋದಿಲ್ಲ. ಯಾಕೆಂದರೆ ರಾತ್ರಿ ನೋಡಿದಾಗ ರಾತ್ರಿ ಅವಳು ಅಲ್ಲೇ ಮನೆಯಲ್ಲಿ ಮಲಗಿರ್ತಾಳೆ. ಸೊ ಇವ್ರು ಜನರು ಏನೋ ಭ್ರಮೆ ಮಾಡಿಕೊಂಡು ನಮ್ಮ ಮನೆಯ ಮಗಳ ಮೇಲೆ ಇವರು ಒಂದು ಅಪವಾದನೆ ಒಂದು ಹೊರಿಸ್ತಾ ಇದ್ದಾರೆ ಅಂತ ಇವರು ಅಂದ್ಕೊಂಡಿರ್ತಾರೆ. ಆದರೆ ಅಲ್ಲಿ ಆಗಿರೋ ಕಥೆನೇ ಬೇರೆ. ಯಾಕೆಂದರೆ ಅವಳಿಗಿರೋ ಶಕ್ತಿ ಇಷ್ಟೊಂದು ಇರುತ್ತೆ ಅಂದರೆ ಅವಳು ಮನೆಯಲ್ಲಿ ಇಲ್ಲ ಅಂದರೂ ಕೂಡ ಮನೆಯಲ್ಲಿ ಇರೋದು ಈ ರೀತಿ ಅವಳು ತೋರಿಸುವಂಥ ವಿದ್ಯೆನ ಅವಳು ಕಲ್ತಿರ್ತಾಳೆ. ಸೊ ಈ ರೀತಿ ಅವಳು ಕಲ್ತಿರಬೇಕಾದ್ರೆ ಅವಳು ಒಂದು ದೊಡ್ಡದಾದ ಸಾಧನೆ ಮಾಡೋ ಒಂದು ಉದ್ದೇಶನ ಹೊಂದಿರ್ತಾಳೆ. ದೊಡ್ಡ ಸಾಧನೆ ಅಂದರೆ ಈ ಜಗತ್ತನ್ನೇ ತನ್ನ ಕೈಯಲ್ಲಿ ಮುಷ್ಟಿನಲ್ಲಿ ಇಟ್ಕೋಬೇಕು ಅಂತ ಈ ರೀತಿಯಾದ ಒಂದು ತಂತ್ರ ಸಾಧನೆ ನಾನು ಮಾಡಬೇಕು, ಈ ಜಗತ್ತಿನಲ್ಲಿ ಎಲ್ಲರೂ ನನ್ನ ಕೈ ಮುಷ್ಟಿ ಒಳಗಡೆ ಇರಬೇಕು, ಜಗತ್ತನ್ನು ನಾನು ಗೆಲ್ಲಬೇಕು, ಈ ಜಗತ್ತಿನಲ್ಲಿ ನಾನೇ ಒಂದು ದೇವರ ಥರ ಕಾಣಬೇಕು ಅಂತ ಈ ರೀತಿಯ ಒಂದು ಅತಿಯಾದ ಆಸೆ ಅವಳಿಗೆ ಒಂದು ತುಂಬಿಕೊಂಡಿರುತ್ತೆ. ಸೊ ಇದಕ್ಕೋಸ್ಕರ ಅವಳು ಏನು ಮಾಡ್ತಾಳೆ ಅಂದರೆ ಒಂದು ರಾಕ್ಷಸನಿಗೆ ಪೂಜೆ ಮಾಡ್ತಾ ಇರ್ತಾಳೆ. ರಾಕ್ಷಸನಿಗೆ ಪೂಜೆ ಮಾಡಿ ನನಗೆ ಇದು ಈ ರೀತಿ ನನಗೆ ವರ ಬೇಕು, ಸೊ ನನಗೆ ಈ ರೀತಿ ನಾನು ಆಗಬೇಕು, ನಾನು ಇಷ್ಟೊಂದು ಶಕ್ತಿಶಾಲಿ ಆಗಬೇಕು ಅಂದರೆ ನಾನು ಏನು ಮಾಡಬೇಕು ಅಂತ ಅವಳು ಕೇಳಿದಾಗ ಆವಾಗ ಆ ಪಿಶಾಚಿ, ಆ ರಾಕ್ಷಸ ಏನು ಹೇಳಿರುತ್ತೆ ಅಂದರೆ, ನೀನು ಬರುವ ಬರೋಬ್ಬರಿ ಮೂವತ್ತು ಅಮಾವಾಸ್ಯೆ, ಪ್ರತಿ ಅಮಾವಾಸ್ಯೆಗೂ ಕೂಡ ನೀನು ಒಂದೊಂದು ನರಬಲಿನ ಕೊಡಬೇಕಾಗಿರುತ್ತೆ. ನರಬಲಿಗೆ ಯಾವುದೇ ನಿಯಮಗಳಿಲ್ಲ, ಆದರೆ ಆ ಬಲಿ ನರಮಾನವರದೇ ಆಗಿರಬೇಕು. ನೀನು ಅಕಸ್ಮಾತ್ ಒಂದು ಅಮಾವಾಸ್ಯೆ ಏನಾದರೂ ಬಲಿ ಕೊಟ್ಟು ಮತ್ತೊಂದು ಅಮಾವಾಸ್ಯೆ ನೀನಾದರೂ ಬಲಿ ಕೊಡೋದಕ್ಕೆ ನಿನ್ನ ಕೈಯಲ್ಲಿ ಸಾಧ್ಯ ಆಗಲಿಲ್ಲ ಅಂದರೆ ಅದೇ ಕ್ಷಣದಲ್ಲಿ ನಿನ್ನ ಶಕ್ತಿಯೆಲ್ಲ ಹೋಗಿ ನೀನು ಜಾಗದಲ್ಲಿ ಯಾವ ಅಮಾವಾಸ್ಯೆಗೆ ನೀನು ಬಲಿ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ವೋ ಅದೇ ಅಮಾವಾಸ್ಯೆಗೆ ನೀನು ಸತ್ತು ಹೋಗಬೇಕಾಗುತ್ತೆ ಆ ಪಿಶಾಚಿ ಹೇಳಿರುತ್ತೆ. ಸೊ ಇದೇ ರೀತಿ ಇವಳು ಸುಮಾರು ಅಮಾವಾಸ್ಯೆಗಳನ್ನು ಕೆಲವೊಬ್ಬರಿಗೆ ಯಾರು ಸಿಗ್ತಾರೋ ಅವ್ರನ್ನ ಬಲಿ ಕೊಡೋದಕ್ಕೆ ಇವಳು ಸ್ಟಾರ್ಟ್ ಮಾಡ್ತಾ ಇರ್ತಾಳೆ. ಇವಳು ಅನಾಥಾಶ್ರಮದಿಂದ ಒಂದು ಮಗುವನ್ನು ಅಡಾಪ್ಟಾಗಿ ತಗೊಳ್ಳೋದು, ನಾವು ಅವರಿಗೆ ಕೊಡೋದು, ಇವ್ರಿಗೆ ಕೊಡೋದು, ಏನಾದರೂ ಒಂದು ದುಡ್ಡಿನ ವ್ಯವಸ್ಥೆ ಮಾಡಿ ಲಂಚ ಕೊಟ್ಟು ಒಂದು ಏನೇ ಇರಲಿ ಒಂದು ಬಲಿ ಕೊಡೋ ಪ್ರಕೃತಿ ಏನು ಇರುತ್ತೆ ಅದನ್ನು ಇವಳು ಮಾಡ್ತಾ ಇರ್ತಾಳೆ. ಸೊ ಇದೇ ರೀತಿ ದುಡ್ಡು ಕೊಟ್ಟು ಕೆಲವೊಬ್ಬರಿಗೆ ಕಿಡ್ನ್ಯಾಪ್ ಮಾಡಿ ಯಾರು ಅನಾಥರಿರ್ತಾರೆ ಅವ್ರನ್ನ ಕಿಡ್ನ್ಯಾಪ್ ಮಾಡಿ ಬಲಿ ಕೊಡೋದು, ಈ ರೀತಿ ಆದರೆ ಇವಳು ಒಂದು ಸುಮಾರು ಒಂದು ಇಪ್ಪತ್ತೆಂಟು ಅಮಾವಾಸ್ಯೆಗಳು ಇವಳು ಮಾಡಿರ್ತಾಳೆ. ಆದರೆ ಈಗ ಬರಬೇಕಾಗಿರೋದು ಎರಡು ಅಮಾವಾಸ್ಯೆ ಇವಳು ಮಾಡಬೇಕಾಗಿರುತ್ತೆ. ಇಷ್ಟರಲ್ಲಿ ಇವಳಿಗೆ ಯಾವ ಬಲಿನೂ ಸಿಗೋದಿಲ್ಲ. ಕಾರಣ, ಇವಳ ಮೇಲೆ ಎಲ್ಲರಿಗೂ ಸಂದೇಹ ಬಂದಿರುತ್ತೆ. ಎಲ್ಲರಿಗೂ ಸಂದೇಹ ಬಂದಿರೋ ಕಾರಣಕ್ಕೋಸ್ಕರ ತುಂಬ ಜನರು ಅಲರ್ಟ್ ಆಗಿರ್ತಾರೆ. ಅದಕ್ಕೋಸ್ಕರ ಯಾಕಂದರೆ ಪ್ರತಿ ಅಮಾವಾಸ್ಯೆ ಯಾರಾದರೂ ಒಬ್ಬರು ಸಾಯ್ತಾನೆ ಇರ್ತಾರೆ. ಪ್ರತಿ ಅಮಾವಾಸ್ಯೆಗೆ ಇವಳ ಹಾವಭಾವ ತುಂಬ ಚೇಂಜ್ ಆಗಿರುತ್ತೆ ಅಂತ, ಇವಳು ಕೂಡ ಆ್ಯಕ್ಟಿವಿಟೀಸ್ ಕೂಡ ತುಂಬ ಚೇಂಜ್ ಆಗ್ತಾನೆ ಬರ್ತಾ ಇರುತ್ತೆ. ಸೊ ಇವಳ ಮುಖದಲ್ಲಿ ಒಂದು ಸೌಂದರ್ಯ ಇರ್ಬೋದು, ಕಾಂತಿ ಇರ್ಬೋದು, ಅದು ಕೂಡ ತುಂಬ ಹೆಚ್ಚಾಗ್ತಾನೆ ಹೋಗ್ತಾ ಇರುತ್ತೆ. ಇವಳ ಮಾತಾಡೋ ಶೈಲಿ ಕೂಡ ಒಂದು ರೀತಿ ಬದಲಾಗಿರುತ್ತೆ. ಅದಕ್ಕೋಸ್ಕರ ಜನರು ಇವಳ ಮೇಲೆ ಒಂದು ಡೌಟನ್ನು ಪಟ್ಟಿರ್ತಾರೆ. ಸೊ ಅದಕ್ಕೋಸ್ಕರ ಇವಳಿಗೆ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಸೊ ಇಲ್ಲಿ ಈ ಎರಡು ಮೂರು ಅಮಾವಾಸ್ಯೆ ಇವಳಿಗೆ ಬಲಿ ಕೊಡೋದಕ್ಕೆ ಯಾರೂ ಸಿಗದೇ ಇರಬೇಕಾದ್ರೆ ಇವಳು ಏನು ಮಾಡ್ತಾಳೆ ಅಂದರೆ ತನ್ನ ಎರಡೂ ಮಕ್ಕಳನ್ನು ಹೋಗಿ ಬಲಿ ಕೊಡೋದಕ್ಕೆ ಇವಳು ನಿರ್ಧಾರ ಮಾಡ್ತಾಳೆ. ಇದೇ ರೀತಿ ಎರಡು ಮಕ್ಕಳನ್ನು ಬಲಿ ಕೊಡಬೇಕಾದ್ರೆ ಆ ಪಿಶಾಚಿ ಏನು ಇರುತ್ತೆ, ನೀನು ಏನಾದರೂ ಎರಡೂ ಮಕ್ಕಳನ್ನು ಇದೇ ಸತಿ ಏನಾದರೂ ಬಲಿ ಕೊಟ್ಟೆ ಅಂದರೆ ನಿನಗೆ ಬರುವ ಎರಡು ಅಮಾವಾಸ್ಯೆ ಅಂದರೆ ಇದು ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತು ಮುಂದಿನ ಬಲಿ ಕೂಡ ನಿನ್ನದು ಈಗಲೇ ನಿನ್ನದು ಸಂಪನ್ನ ಆಗುತ್ತೆ. ನೀನು ಇಪ್ಪತ್ತೊಂಬತ್ತನೇ ಅಮಾವಾಸ್ಯೆಗೆ ನೀನು ಬಲಿ ಕೊಡೋ ಅವಶ್ಯಕತೆ ಇಲ್ಲ, ಆದರೆ ಮೂವತ್ತನೇ ಅಮಾವಾಸ್ಯೆಗೆ ನೀನು ಬಲಿ ಕೊಡಲೇಬೇಕು. ಈ ರೀತಿ ಆ ಪಿಶಾಚಿ ಹೇಳಿದಾಗ ಇವಳಿಗೆ ಆಯಿತು, ಏನಾದರೂ ಆಗಲಿ ಮಕ್ಕಳನ್ನ ಬಲಿ ಕೊಡಬೇಕು, ಎಂಥ ಕ್ರೂರ ತಾಯಿ ಅಲ್ವಾ. ಸೊ ಮಕ್ಕಳನ್ನ ಬಲಿ ಕೊಟ್ಟು ನಾನು ಒಂದು ಅಮಾವಾಸ್ಯೆ ನಾನು ಹೆಂಗಾದರೂ ಮಾಡಿ ನಾನು ರಿಲ್ಯಾಕ್ಸ್ ತೊಗೊಂಡ್ರೆ ಮೂವತ್ತನೇ ಅಮಾವಾಸ್ಯೆಗೆ ನಾನು ಬಲಿ ಕೊಟ್ಟರೆ ಮತ್ತೆ ನನ್ನ ಮಕ್ಕಳನ್ನ ಯಾವುದೇ ರೀತಿ ಆದರೂ ನಾನು ಜೀವಂತ ಮಾಡ್ಕೋಬೋದು, ಯಾಕಂದರೆ ನನ್ನಲ್ಲಿ ಸರ್ವಶಕ್ತಿ ಆವಾಗ ಬಂದು ಬಿಟ್ಟಿರುತ್ತೆ ಅಂತ ಇವಳ ಈ ಯೋಚನೆಯಲ್ಲಿ ಇವಳು ಅದೇ ರಾತ್ರಿ ಎರಡು ಮಕ್ಕಳನ್ನು ಬಲಿ ಕೊಟ್ಟು ಬಿಡ್ತಾಳೆ. ಆದರೆ ಏನಂದರೆ ಎರಡು ಮಕ್ಕಳನ್ನ ಬಲಿ ಕೊಟ್ಟ ತಕ್ಷಣ ಆ ಮಕ್ಕಳು ಅಳ್ತಾ ಇರ್ತಾರೆ. ಬಲಿ ಕೊಡಬೇಕಾದ್ರೆ ಕ್ರೂರ ತಾಯಿ ಎರಡು ಮಕ್ಕಳನ್ನು ಬಲಿ ಕೊಡಬೇಕಾದ್ರೆ ಊರಿನ ಜನರು ಇದನ್ನು ಗಮನಿಸಿರ್ತಾರೆ. ಅವಳು ಕೂಡ ಹೊಂಚಾಕಿ ಇವಳು ಏನು ಮಾಡ್ತಾಳೆ, ಇವ್ರನ್ನ ರೆಡ್ ಹ್ಯಾಂಡಾಗಿ ಹಿಡಿಬೇಕು ಅಂತ ಅವರು ಕೂಡ ಅಲ್ಲೇ ಹೊಂಚಾಕಿ ಕುಂತಿರ್ಬೇಕಾದ್ರೆ ಏನು ಮಾಡ್ತಾರೆ ಅಂದರೆ ಅವಳನ್ನು ಎಲ್ಲರೂ ಕಟ್ಟಿ ಹಾಕಿ ಅದೇ ಜಾಗದಲ್ಲಿ ಹೊಡೆದು ಹೊಡೆದು ಸಾಯಿಸಿಬಿಡ್ತಾರೆ. ತುಂಬ ಕ್ರೂರವಾಗಿ ಸಾಯಿಸಿಬಿಡ್ತಾರೆ. ಆವಾಗಿನಿಂದ ಆ ಪಿಶಾಚಿಗೆ ಏನು ಬೇಕಾಗಿತ್ತು ಆ ಮಾತು ಕೊಟ್ಟಿರ್ತಾಳೆ. ಸೊ ಅದಕ್ಕೋಸ್ಕರ ಈಗ ಬಲಿ ಕೊಡೋ ಪ್ರಕ್ರಿಯೆ ಆ ರಾಕ್ಷಸನೇ ಇದೆ ಅದು ತಾನು ತಾನಾಗಿ ತಗೋತಾ ಇರುತ್ತೆ, ಅಥವಾ ಈ ಆತ್ಮನೇ ಆ ರಾಕ್ಷಸನಿಗೆ ಬಲಿ ಕೊಡೋದಕ್ಕೆ ಈ ರೀತಿ ಒಂದು ಮಾಯಾಜಾಲನ ಸೃಷ್ಟಿ ಮಾಡಿ ಬಲಿ ಕೊಡೋದಕ್ಕೆ ರಾಕ್ಷಸನಿಗೆ ಹೆಲ್ಪ್ ಮಾಡುತ್ತೆ ಅಂತ ಇಲ್ಲಿನ ಜನರ ಒಂದು ಬಲವಾದ ನಂಬಿಕೆ ಇರುತ್ತೆ. ಸೊ ಅವಾಗಿನಿಂದ ಅಲ್ಲಿ ಯಾರಾದರೂ ಅಮಾವಾಸ್ಯೆಗೆ ಹೋದರೆ ಅಥವಾ ಹುಣ್ಣಿಮೆಗೆ ಹೋದರೆ ಆ ಅವರ ಬಲಿ ಕೊಟ್ಟು ಆತ್ಮನ ಸಂಗ್ರಹಣೆ ಮಾಡಿ ಅವಾಗ ಆ ಇನ್ನೊಂದು ಆತ್ಮ ಏನಿರುತ್ತೆ ಅದು ಪಿಶಾಚಿ ಅಥವಾ ಆಗಿರ್ಬೋದು, ರಾಕ್ಷಸ ಆಗಿರ್ಬೋದು, ಅದಕ್ಕೆ ಅದು ನೈವೇದ್ಯ ಆಗಿ ಆ ಆತ್ಮನೇ ಕೊಟ್ಬಿಡುತ್ತೆ ಅಥವಾ ಶರೀರ ಕೊಟ್ಬಿಡುತ್ತೆ ಅಂತ ಅಲ್ಲಿನ ಜನರ ನಂಬಿಕೆ. ಸೊ ಅದಕ್ಕೋಸ್ಕರ ರಾತ್ರಿ ಆಯಿತು ಅಂದರೆ ಅಲ್ಲಿಗೆ ಯಾರೂ ಹೋಗೋದಿಲ್ಲ. ಈ ಕತೆ ಕೇಳಿದ ತಕ್ಷಣ ಇವನಿಗೆ ಅನಿಲ್ಗೆ ತುಂಬ ಶಾಕ್ ಆಗುತ್ತೆ. ಆದರೆ ನಾನು ಹೆಂಗೆ ಉಳ್ಕೊಂಡೆ ಅಂತ ಇವನ ಡೌಟನ್ನು ಇವರು ಪೇರೆಂಟ್ಸನ್ನು ಕೇಳ್ತಾನೆ. ಕೇಳಿದ ತಕ್ಷಣ ಅದೇನೋ ಗೊತ್ತಿಲ್ಲ, ಯಾವ ಪುಣ್ಯನೋ ಗೊತ್ತಿಲ್ಲ, ಆದರೆ ಇವ್ರದ್ದು ತುಂಬ ಧಾರ್ಮಿಕ ಕುಟುಂಬ ಮತ್ತು ಈ ಕಾರಿನಿಂದ ಈ ರಸ್ತೆಯಲ್ಲಿ ಇವರು ಯಾವಾಗಲಾದರೂ ಹೋಗಿ ಬರೋದು ತುಂಬ ಜಾಸ್ತಿನೇ ಆಗ್ತಾ ಇರುತ್ತೆ. ಯಾಕೆಂದರೆ ಹಳ್ಳಿಯಿಂದ ಸಿಟಿಗೆ ಹೋಗಬೇಕಾದ್ರೆ ಇದೊಂದೇ ಒಂದು ಸರಳವಾದ ಒಂದು ಶಾರ್ಟ್ಕಟ್ ಅಂತ ಹೇಳ್ಬೋದು, ಈ ರೀತಿಯಾದ ಒಂದು ಮಾರ್ಗ ಇರುತ್ತೆ. ಅದಕ್ಕೋಸ್ಕರ ಇವ್ರದ್ದು ಧಾರ್ಮಿಕ ಕುಟುಂಬ ಆಗಿರೋದ್ರಿಂದ ಇವರೇನು ಮಾಡ್ತಾರೆ ಅಂದರೆ ಈ ಕಾರ್ಗಳಿಗೆ ಒಂದು ವಿಶೇಷವಾದ ತಾಯಿತ ಕೊಟ್ಟೋದಾಗಲಿ, ಒಂದು ಪೂಜೆಯನ್ನು ಮಾಡೋದಾಗಲಿ ಇವರು ಮಾಡ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಈ ಮಾಡಿರೋ ಇವರ ಪುಣ್ಯದಿಂದನೇ ಈ ಅನಿಲನನ್ನು ಉಳ್ಕೊಂಡ ಅಂತ ಇಲ್ಲಿ ನಾವು ನಂಬೋದು. ಸೊ ಫ್ರೆಂಡ್ಸ್, ಇವತ್ತಿನ ಕತೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇದರ ಜೊತೆಗೆ ಕತೆ ಇಷ್ಟ ಆದರೂ ಅವರು ಲೈಕ್ ಮಾಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಕೂಡ ಮಾಡ್ತಾ ಇದ್ದಾರೆ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನನ್ನ ಕತೆನ ಕೇಳಿದ್ದೀರಾ ಅವರಿಗೆಲ್ರಿಗೂ ತುಂಬ ಧನ್ಯವಾದಗಳು. ಸಿಗೋಣ ಫ್ರೆಂಡ್ಸ್ ಮತ್ತೊಂದು ಹೊಸ ವೀಡಿಯೋನಲ್ಲಿ ಹೊಸ ಇನ್ಫಾರ್ಮೇಷನ್, ಹೊಸ ಹಾರರ್ ಕತೆ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.